ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲಲಿತಾದ್ರಿಪುರ ಶಾಲೆಯ ವಿದ್ಯಾರ್ಥಿಗಳು 9 ಮತ್ತು 10ನೇ ತರಗತಿಯವರೆಗೆ ಶಿಕ್ಷಣ ಪಡೆಯಲು ಮೈಸೂರು ಸಿಟಿಗೆ ಹೋಗುವ ಆಗಿಲ್ಲ. ನಿಮ್ಮ ಗ್ರಾಮದ ಶಾಲೆಯಲ್ಲಿ 9 ಮತ್ತು 10ನೇ ತರಗತಿ ಪ್ರವೇಶಾತಿ ಪ್ರಾರಂಭವಾಗಿದ್ದು, ನಿಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆಯಲು ಅನುಕೂಲ ಮಾಡಿಕೊಡಲಾಗಿದೆ ಎಂದು ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದರು. ಅವರು ಮೈಸೂರು ಜಿಲ್ಲೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಲಲಿತಾದ್ರಿಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ನಿರ್ಮಿಸಿರುವ ನೂತನ ಶಾಲಾ ಕೊಠಡಿ ಹಾಗೂ ಗ್ರಾಮದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರೌಢಶಾಲೆಯನ್ನು ಮಂಜೂರು ಮಾಡಲಾಗಿದ್ದು, 9 ಮತ್ತು 10ನೇ ತರಗತಿಯ ದಾಖಲಾತಿಯ ಪುಸ್ತಕವನ್ನು ಬಿಡುಗಡೆ ಮಾಡಿ ಮಾತನಾಡಿದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ನಮ್ಮ ಸರ್ಕಾರದ ಅವಧಿಯಲ್ಲಿ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚು ಒತ್ತು ನೀಡಲಾಗಿದ್ದು, ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಪಡೆದುಕೊಂಡು ಉತ್ತಮ ಪ್ರಜೆಗಳಾಗಬೇಕು ಎಂದು ಕಿವಿಮಾತು ಹೇಳಿದರು.
ನಮ್ಮ ಲಲಿತಾದ್ರಿಪುರ ಶಾಲೆಗೆ ಸರ್ಕಾರಿ ಪ್ರೌಢಶಾಲೆ ಮಂಜೂರಾಗ.
ಹಾಗಾಗಿ ಇಲ್ಲಿನ ಮಕ್ಕಳನ್ನು ಸದುಪಯೋಗ ಪಡ್ಕೊಳ್ಳಿ. ಯಾವುದೇ ಮಕ್ಕಳು ಕೂಡ ಶಿಕ್ಷಣದಿಂದ ಹೊರಗುಳಿಬಾರ್ದು, ಡ್ರಾಪ್ ಔಟ್ ಆಗಬಾರ್ದು. 10ನೇ ತರಗತಿ ತನಕ ಇದೆ. 10ನೇ ತರಗತಿ ತನಕ ಕೂಡ ನಮ್ಮ ಲಲಿತಾದ್ರಿಪುರದಲ್ಲಿರುವಂತ ಪ್ರತಿಯೊಬ್ಬ ಮಗು ಕೂಡ 10ನೇ ತರಗತಿ ತನಕ ಓದುವಂಗಾಗಿರ್ಬೇಕು, ಸುಶಿಕ್ಷಿತರಾಗಬೇಕು ಅಂತ ಒಂದು ಜವಾಬ್ದಾರಿ ನಮ್ಮ ಲಲಿತಾದ್ರಿಪುರದ ಎಲ್ಲ ಪೋಷಕರ ಮೇಲಿದೆ, ನಮ್ಮ ಲಲಿತಾದ್ರಿಪುರ ಗ್ರಾಮದ ನಾಯಕರುಗಳು, ಮುಖಂಡಗಳ ಮೇಲಿದೆ. ಹಾಗಾಗಿ ದಯವಿಟ್ಟು ನಿಮ್ಮ ಗ್ರಾಮದಲ್ಲಿ ಯಾವುದೇ ಮಗು ಕೂಡ ಡ್ರಾಪ್ ಔಟ್ ಆಗಬಾರ್ದು. ಎಲ್ಲ ಮಕ್ಕಳು 10ನೇ ತರಗತಿ ತನಕ ಶಿಕ್ಷಣ ಪಡೆಯೋ ರೀತಿ ನೀವು ನೋಡ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಹೊಸ ಕೊಠಡಿ ಕೂಡ ಒಂದು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ 13,90,000 ವೆಚ್ಚದಲ್ಲಿ. ಇದಾದ್ಮೇಲೆ ಇನ್ನೂ ಬೇಕಾದಷ್ಟು ಬೇಡಿಕೆಗಳನ್ನ SDM ಮತ್ತು ನಾಗೇಂದ್ರ ಅವರು ಕೊಟ್ಟಿದ್ದಾರೆ. ವಿವೇಕಾನಂದ ಅವರು ಹೇಳ್ತಿದ್ರು, ಈ ಪ್ರೌಢಶಾಲೆಗೆ ಇನ್ನೂ 6 ಕೊಠಡಿಗಳ ಅಗತ್ಯ ಇದೆ ಅಂತ ಹೇಳಿ. ನಾನು MLA ಆದ್ಮೇಲೆ ಆದಷ್ಟು ಶಾಲೆಗಳ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ. ಕಳೆದ ಬಾರಿ ಅನುದಾನ ಬಹಳ ಕಮ್ಮಿ ಇತ್ತು. ಈ ಚುನಾವಣೆ ಬಂದಾಗ ನಮಗೆ ಇದು ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರು, ಅವ್ರ ಕ್ಷೇತ್ರ ಅಂತ ಹೇಳಿ ನಮ್ಗೆ 50 ಕೋಟಿ ಅನುದಾನ ಕೊಟ್ಟರು. ನಾನು MLA ಆಗಿ ಬಂದಾಗಿಂದನೂ ಕೂಡ 9 ಮತ್ತೆ 10ನೇ ತರಗತಿಗಳನ್ನ ಪ್ರಾರಂಭ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೆ. ಲಲಿತಾದ್ರಿಪುರ ಬಹಳ ದೊಡ್ಡ ಗ್ರಾಮ, ಇಲ್ಲಿ ಜನಸಂಖ್ಯೆ 3,000ಕ್ಕಿಂತಲೂ ಹೆಚ್ಚಿದೆ, ಹತ್ತತ್ರ 4,000 ಇದೆ.
4,500 ಜನಸಂಖ್ಯೆ ಇದೆ. ಸೊ ಹಾಗಾಗಿ ಇಲ್ಲಿ ಬಹಳಷ್ಟು ಮಕ್ಕಳು, ವಿದ್ಯಾರ್ಥಿಗಳಿದ್ದಾರೆ. ಪಾಪ ಅವರೆಲ್ಲರೂ ಕೂಡ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ಆದ್ಮೇಲೆ ಹೊರಗಡೆ ಹೋಗ್ಬೇಕಾಗಿತ್ತು. ಹಾಗಾಗಿ ಎಷ್ಟೋ ಮಕ್ಕಳಿಗೆ ಬಹಳ ಕಷ್ಟ ಆಗ್ತಿತ್ತು. ಹಾಗಾಗಿ ಇಲ್ಲೇ 9 10ನೇ ತರಗತಿ ಪ್ರಾರಂಭ ಮಾಡಿ ಅಂತ ಕೇಳಿದ್ರು. ನಾನು MLA ಆಗಿದ್ದಾಗ್ಲೂ ಕೂಡ ನಾನು ಬಿಜೆಪಿ ಸರ್ಕಾರಕ್ಕೆ ಕೇಳ್ತಾನೆ ಇದ್ದೆ, ದಯವಿಟ್ಟು ಇಲ್ಲಿ 9ನೇ 10ನೇ ತರಗತಿ ಪ್ರಾರಂಭ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಮಾಡ್ಕೊಡಿ ಅಂತ ಹೇಳಿ. ಮಿನಿಸ್ಟರ್ ಹತ್ರನೂ ಹೋಗಿ ಕೇಳಿದ್ದೆ, ಮಿನಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರು, ಬಟ್ ಶುರು ಮಾಡ್ಕೊಟ್ಟಿರಲಿಲ್ಲ. ಈಗ ನಮ್ಮದೇ ಸರ್ಕಾರ ಬಂದ್ಮೇಲೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದ್ಮೇಲೆ ನಾವು ಕೇಳಿದ ತಕ್ಷಣ ಇವತ್ತು ಮಾಡ್ಕೊಟ್ಟಿದ್ದಾರೆ. ಈಗ 9ನೇ ತರಗತಿಯಲ್ಲಿ ಸುಮಾರು 27 ಜನ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. 10ನೇ ತರಗತಿ ಸ್ವಲ್ಪ ತಡ ಆಗಿದ್ರಿಂದ ಇನ್ನೂ ಯಾರು ಹೆಚ್ಚು ಸೇರಿಲ್ಲ. ಮುಂದಿನ ವರ್ಷ 10ನೇ ತರಗತಿಗೂ ಕೂಡ ಹೆಚ್ಚಿನ ವಿದ್ಯಾರ್ಥಿಗಳು ಸೇರ್ತಾರೆ. ಸೊ ಇನ್ಮೇಲೆ ನಮಗೆ ಬಹಳ ಪ್ರೀತಿಯಿಂದ ಸ್ವಾಗತ ಕೋರಿದಂತ ಈ ಶಾಲೆಯ ನಮ್ಮೆಲ್ಲ ಪುಟ್ಟ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಮ ಲಲಿತಾದ್ರಿಪುರ ಗ್ರಾಮದ ನಮ್ಮೆಲ್ಲ ಮಹಿಳೆಯರು, ಮಹನೀಯರು, ತಾಯಂದಿರು, ಸಹೋದರರು, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೆಚ್ಚು ಮಾತಾಡುವಂತ ವಿಷಯ ಇಲ್ಲ. ಇವತ್ತು ಇದೊಂದು ಸಣ್ಣ ಕಾರ್ಯಕ್ರಮ, ಒಂದೇ ಒಂದು ಶಾಲಾ ಕೊಠಡಿ ಉದ್ಘಾಟನೆ ಮತ್ತು 9 ಮತ್ತೆ 10ನೇ ತರಗತಿ ಹೊಸದಾಗಿ ಪ್ರಾರಂಭ ಆಗಿದೆ. ಬಟ್ ಸಣ್ಣ ಕಾರ್ಯಕ್ರಮ ಆದ್ರೂ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಮ್ಮ ಲಲಿತಾದ್ರಿಪುರ ಗ್ರಾಮದ ನಿವಾಸಿಗಳು ಮಾಡಿದ್ದೀರಿ. ಅದರೊಳಗೂ ನಮ್ಮ ಪಕ್ಷದ ಕಾರ್ಯಕರ್ತರಾದಂತಹ ಬಸವರಾಜರವರು, ನಮ್ಮ ರಂಗಯ್ಯ ಅವರು, ಇವರೆಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿ ನಮ್ಮನ್ನು ಕೂಡ ಆಹ್ವಾನಿಸಿದಿರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.